ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಲ್ಲೇ ಇರಿ, ಹೇಗೆ ಇರಿ, ಕನ್ನಡ ಮಾತಾಡಿ. ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಓ, ಇದೇ ಮನೆ ಇರಬೇಕಮ್ಮ. ಹ್ಞೂ, ಯಾರಿದ್ದೀರಮ್ಮ ಒಳಗೆ? ಹಾಂ, ಇದ್ಯಾರು ಅಯ್ಯಮ್ಮ ಹೊಸಬಳು ನಮ್ಮೂರ್ಕ? ಯಾರು ಬೇಕಾಗಿತ್ತಮ್ಮ? ಓ, ನೀನು ಬೆಂಗ್ಳೂರ್ಗೆ ಹೋಗಿಲ್ಲೇನಮ್ಮ? ಇಲ್ಲೇ ಇದ್ದೀಯೇನಾ? ಬೆಂಗ್ಳೂರ್ಗ? ನಾನೇನಕ್ಕೆ ಹೋಗ್ಲಿ ಬೆಂಗ್ಳೂರ್ಗ? ನೀನು ಯಾರೋ ನಂಗೆ ತಿಳಿತಾ ಇಲ್ಲಲ್ಲಮ್ಮ. ಹಾಂ, ನಾನು ಶಾನ್ಭೋಗ್ರ ಮನೆಕ ಹೊಸ್ಕೊ ಬಂದಿದ್ದೀನಮ್ಮ. ಹ್ಞೂ, ಅವ್ರ ಎದುರು ಮನೆಗೆ ಒಂದು ಹಳೆ ಮನೆ ಅದಲ್ಲ, ಅಲ್ಲಿರೋದು ನಾನು. ಓ ಹೌದಾ? ಹ್ಞೂ ಸರಮ್ಮ. ಇಲ್ಲ ಇಲ್ಲ, ಬೆಂಗ್ಳೂರ್ಗೇನು ಹೋಗಲ್ಲ ನಾನು. ಹಂಗಾದ್ರೆ ನೀನು ಬೆಂಗ್ಳೂರ್ಗೆ ಹೋಗಿಲ್ಲ? ಅಲ್ಲ, ನೀವು ಹೇಳೋದೇನೋ ನಂಗೇನೋ ಅರ್ಥ ಆಗ್ತಾ ಇಲ್ಲಮ್ಮ. ಅದೇನೋ ಸರಿಗ ಹೇಳಿದ್ರೆ ನನಗೂ ಅರ್ಥ ಆಗ್ತದೆ. ಇದು ನೀನು ಶಾನ್ ಬೋಗ್ರಿ ಎರಡನೇ ಹೆಂಡ್ತಿ ತಾನೆ? ಅಯ್ಯೋ ಅಲ್ಲಮ್ಮ, ಶಾನ್ ಬೋಗ್ರು ಬೀಗರು. ಸರಸ್ವತಿ ಅವ್ರ ಯಜಮಾನ್ ಅವನಲ್ಲ, ಸರಸ್ವತಿ, ನಮ್ಮ ಸರಸ್ವತಿ ನನ್ನ ಮಗನೇ. ಶಾನ್ ಬೋಗ್ರು ಬೀಗರು ನಾನು. ನನ್ನ ಮಗಳನ್ನ ಶಾನ್ ಬೋಗ್ರ ಮಗನ ಕೊಟ್ಟಿದ್ದೀರಿ, ಶಾನ್ ಬೋಗ್ರ ಮಗಳನ್ನ ನನ್ನ ಮಗನಿಗೆ ಮಾಡ್ಕೊಂಡಿದ್ದೀರಿ. ಅಲ್ಲ ಅಲ್ಲ, ಇದು ಗೌರಿಯವ್ರ ಮನೆ ಅಲ್ಲ. ಅಯ್ಯೋ, ನಾನು ಗೌರಿಯವ್ರ ಮನೆನೇ ಅನ್ಕೊಂಬಿಟ್ಟಿದ್ದೀನಲ್ಲಮ್ಮ. ಅಲ್ಲಮ್ಮ, ಗೌರಿಯವ್ರ ಮನೆ ಇರೋದು ಆ ಕಡೆಕ. ಓ ಸರ್ ಆಯ್ತು. ಓ, ಏನು ಬೇಜಾರು ಮಾಡ್ಕೊಂಬೇಡಮ್ಮ, ನಂಗೆ ತಿಳಿಲ್ಲ. ಪರವಾಗಿಲ್ಲ ಪರವಾಗಿಲ್ಲ, ಬಾ ತೋರ್ಸ್ತೀನಿ ಬಾ ಗೌರಿಯವ್ರ ಮನೆ. ಅದಕ್ಕಪ್ಪ ಪಾಪಣ್ಣ ಹಂಗತ್ಕೊಂಬತ್ತಾ ಇದೆಯಾ?
ಕಾಮಾಕ್ಷಮ್ಮ, ಊಟ ತಿನ್ನು ಅನ್ನೋರಿಲ್ಲ, ನೀರು ಕಾಯಿಸಿ ನೀರು ಹಾಕಿ ಬೆನ್ನುಚ್ಚೋರಿಲ್ಲ, ಒಂದು ಬಟ್ಟೆ ಒಗ್ಕೊಡೋರಿಲ್ಲ. ಏನು ಮಾಡ್ಬೇಕಂತ ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ ಕಾಮಾಕ್ಷಮ್ಮ. ತಿಂದ ಅನ್ನೋರಿಲ್ಲ, ಉಂಡ ಅನ್ನೋರಿಲ್ಲ. ಆ ಪಟೇಲಪ್ಪನ ಕೇಳ್ತಾ ಇದ್ದೀನಿ, ಒಂದು ಹೆಣ್ಣು ಹುಡ್ಕೋ, ಒಂದು ಹೆಣ್ಣು ಹುಡ್ಕೋ, ಏನೋ ಇರೋ ಆಸ್ತಿ ದುಡ್ಡು ಮನೆ ಎಲ್ಲ ನೋಡ್ಕೊಂಡ್ಲೆ ಎಲ್ಲ ಅವಳ ಹೆಸ್ರಿಗೆ ಬರ್ಕೊಟ್ಬಿಡ್ತೀನಿ ಅಂತ. ಅವನು ಇರಯ್ಯ ಇರಯ್ಯ ಅಂತ ಅವನು. ಏನಮ್ಮ ಮಾಡೋದು ಕಾಮಾಕ್ಷಮ್ಮ?
ಅಯ್ಯೋ, ವಯಸ್ಸಿನಾಗ ಏನಕ್ಕೆ ಹೋಗಿ ಮದುವೆ? ಹ್ಞೂ, ನಾನು ಹೇಳ್ತಾನೆ ಇದ್ದೀನಿ ತಾನೆ, ಬಾಪ ನಮ್ಮ ಮನೆಗೆ ನೀರು ಕಾದಿತ್ತವೆ ಬಾನಿಲ್ಲ ನಾನು ಇಲ್ಲ ಇವಳು ಜಾಗ್ವಾರು ಬೆನ್ನು ಉಜ್ಜಿತೀರಿ ಬಾಪ ಅಂತ ಹೇಳ್ತಾ ಇದ್ದೀರಲ್ಲ. ಹಾಂ, ಅಡುಗೆ ಆಗಿರ್ತದೆ ಯಾವಾಗ ನೋಡು ಪಂಡಿತರ ಅಂಗಡಿ ಹತ್ರ ಬಿದ್ದಿರ್ತೀಯ, ಬಂದು ತಿನ್ಬಿಟ್ಟು ಹೋದ್ರೆ ಯಾರನ್ನ ಬೇಡ ಅಂತ ಹೇಳ್ತಾರಾ?
ನಾನೊಂದು ಮದುವೆ ಮಾಡ್ಕೊಳೇ ಬೇಕಮ್ಮ, ನಂಗೆ ಒಬ್ಬ ಹೆಂಡ್ತಿ ಬೇಕೇ ಬೇಕು, ನಾನು ಮದುವೆ ಮಾಡ್ಕೊಬೇಕು. ಏನೋ ನೀವೇ ಮುಂದೆ ನಿಂತು ಮದುವೆ ಮಾಡಿಸ್ರಮ್ಮ, ಏನು ಅನ್ಕೊಂಬಿಟ್ರೆ ಬೇರೆಯವ್ರ ಮನೆಗೆ ಬಂದು ಎಷ್ಟು ದಿನ ಅಂತ ಊಟ ಮಾಡೋಕ್ಕಾಗ್ತದೆ?
ಹ್ಞೂ ಸರಿ, ಹೆಣ್ಣು ಹುಡ್ಕು. ಹ್ಞೂ ಹುಡ್ಕು ಹೆಣ್ಣು, ನಾವೇ ಮುಂದೆ ನಿಂತು ಮದುವೆ ಮಾಡ್ತೀರಿ ಆಯ್ತಾ?
ಹೆಣ್ಣು ಹುಡುಕ್ಬೇಕಾ?
ಹ್ಞೂ ಹುಡ್ಕು ಹುಡ್ಕು. ನಡಿಯಮ್ಮ, ಗೌರಿ ಅವ್ರ ಮನೆ ತೋರಿಸ್ತೀನಿ. ಈ ತಾತನಿಗೆ ಯಾರು ಇಲ್ಲೇನಮ್ಮ? ಅಯ್ಯೋ, ಈ ಅಪ್ಪನ ಮಗಳನ್ನ ನನ್ನ ಮೈದ್ನು ಕೊಟ್ಟಿದ್ರು. ಅವಳೇನೋ ಹಿಂಗೆ ಕಾಯಿಲೆ ಬಿದ್ದು ಅವಳು ಹೋಗ್ಬಿಟ್ಲು. ಈ ಅಪ್ಪನ ಮಗಳು ನಮ್ಮ ಮೈದ್ನ ಇವಾಗ ಬೇರೆ ಮದುವೆ ಮಾಡ್ಕೊಂಡವನೆ. ಇರೋದು ಒಬ್ಬನೇ ಪಾಪ, ಯಾರೂ ಇಲ್ಲ. ಒಂದೆರಡು ಎಕರೆ ಜಮೀನು ಅದೇ, ಮನೆ ಅದೇ, ಏನೋ ಒಂದಷ್ಟು ಎಷ್ಟೋ ಕಾಸು ಇಕ್ಕೊಂಡವನೆ. ಈ ಓಲ್ಡ್ ಪೆನ್ಷನು ಅವು ಇವು ಬರ್ತಾವಲ್ಲ, ಒಂದಷ್ಟು ಕಾಸು ಇಕ್ಕೊಂಡವನೆ. ಹ್ಞೂ, ಊರಾಗ ಯಾರ ಮನೆಗ್ಲಾಗೋ ಒಂದು ಊಟ ತಿಂತಾನೆ ಅಷ್ಟೇ, ಅಪ್ಪನ ಕಾಲಾಗ್ತಾನೆ. ಅಯ್ಯೋ ಪಾಪ. ನಿಂಕ ಮಕ್ಳೆಷ್ಟು ಜನನಮ್ಮ? ಇಲ್ಲಮ್ಮ, ನಂಗೆ ಮಕ್ಕಳೂ ಇಲ್ಲ ಗಂಡು ಇಲ್ಲ, ಇರೋದು ನಾನು ಒಬ್ಳೆ.
ಯಾರೂ ಇಲ್ದಿದ್ದು ಅಣ್ಣ ನೋಡಿ, ನಂಗೆ ಮದುವೆ ಮಾಡ್ರಮ್ಮ. ನನ್ನ ವಯಸ್ಸೊಳಾದರೂ ಪರವಾಗಿಲ್ಲ, ನಂಗಿನ್ನ ಒಂದು ಎರಡು ಮೂರು ವರ್ಷ ಚಿಕ್ಕವಳಾದರೂ ಪರವಾಗಿಲ್ಲ. ಹ್ಞೂ ನೋಡಿ ಇಲ್ಲಿ ನಿಂತವಳಲ್ಲ ಈ ಅಮ್ಮನ, ಹಿಂಗಿದ್ರು ಪರವಾಗಿಲ್ಲ, ಮದುವೆ ಮಾಡ್ಕೊತೀನಿ.
ಓ, ಈ ಅಮ್ಮನ ಹಂಗಿದ್ರು ಪರವಾಗಿಲ್ಲ.
ಹ್ಞೂ ಪರವಾಗಿಲ್ಲಮ್ಮ ಕಾಮಾಕ್ಷಮ್ಮ,
ಓ ಪಟೇಲಪ್ಪನು ನೀನು ಬಲ ದೋಸ್ತುಗಳು ಹೇಳು ನೋಡಿ ಹೇಳ್ತಾನೆ.
ನೀವೇ ಹಂಗೆ ನೋಡ್ರಮ್ಮೋ, ಈ ಅಮ್ಮನ ಹಂಗಿದ್ರೆ ಸಾಕು, ಈ ಅಮ್ಮನಾದ್ರೂ ಪರವಾಗಿಲ್ಲ.
ಏನಪ್ಪ ಪಾಪಣ್ಣ?
ಅಲ್ಲ ನೀವೇ ಒಂದು ಹೆಣ್ಣು ನೋಡಿ ಮದುವೆ ಮಾಡ್ರಿ ಅಂತ ಹೇಳಿದ್ನಮ್ಮ ಕಾಮಾಕ್ಷಮ್ಮ.
ಅಯ್ಯೋ ಪಟೇಲಪ್ಪ ನೋಡ್ಕೊಂಡ್ ಬಿಡು, ನೋಡ್ಬಿಟ್ಟು ಹೇಳು ನಮ್ಕ ಹೋಗಿ ನಾವು ಒಂದು ದಿವಸ ನೋಡ್ಕೊಂಡ್ ಬರ್ತೀರಿ, ಆಮ್ಯಾಕ ಮದುವೆ ಮಾಡಿದ್ರೆ ಆಯ್ತು. ನಡಿಯಮ್ಮ ನಡಿ, ಗೌರಿ ಅವ್ರ ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ ಬಾಮ್ಮ.
ಅಲ್ಲ ಈ ಕಾಮಾಕ್ಷಮ್ಮನಿಗೆ ಹೇಳಿದ್ರಿ ಹೆಂಗೆ ಹೇಳ್ತಾಳೆ ನೋಡು. ಆಯಮ್ಮನ್ಕು ಮಕ್ಕಳಿಲ್ಲಂತೆ, ಮರಿಯಿಲ್ಲಂತೆ, ಗಂಡಿಲ್ಲಂತೆ, ನಾನು ಕೊಟ್ಟು ಮದುವೆ ಮಾಡ್ರೆ ನಾನೇನು ಚೆನ್ನಾಗಿ ನೋಡ್ಕೊಳಲ್ಲ ಅಂತೀನ? ಹಾಂ, ಬೇಕಾದ್ದು ತಂದಾಕ್ತೀನಿ, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡಿರ್ಬೋದು. ಈ ಕಾಮಾಕ್ಷಮ್ಮನ ಅವಳು ನೋಡು ಹೆಂಗೆ ಹೇಳ್ತಾಳೆ ನೋಡು. ಅವ್ನು ಕೇಳಬೇಕಂತೆ ಪಟೇಲ್ ಕನಕ, ಅವ್ನು ಕೇಳಿ ಹೇಳಿ ಸಾಕಾಗೋಯ್ತು ನಂಗೆ. ಹೆಂಗಾನ ಮಾಡಿ ಈ ಸುಂದ್ರಿನ ನಾನೇ ಮದುವೆ ಆಗಬೇಕು. ಹ್ಞೂ ಆತೀನಿ ಆತೀನಿ ಮದುವೆ. ಶಾನ್ ಬೋಗ್ರು ಬರಲಿ, ಶಾನ್ ಬೋಗ್ರ ಹತ್ರ ಮಾತಾಡ್ತೀನಿ, ಏನು ಹೇಳ್ತಾರೋ ನೋಡೋಣ. ಅವ್ರನ್ನ ಇವ್ರನ್ನ ಕೇಳೋ ಬದಲು ಶಾನ್ ಬೋಗ್ರನ್ನೇ ಕೇಳ್ಬಿಡ್ತೀನಿ.
ಏಯ್ ಕಲ್ಲಿ ಕಲ್ಲಿ ನೋಡ ಬಾನು, ಇವಳು ನಗಿತಾ ಇರೋದು, ನಗಿತಾಳೆ ಇವಳು, ನಗಿತಾಳೆ. ಬಾನು ಅಮ್ಮ ಅಂತ ಹೇಳ್ತಾ ಇರೋದು ನೋಡ್ದ ಅವಳು? ಹ್ಞೂ ಮುಲಿ, ಹೇಳ್ತಾಳೆ ಅವಳು, ಎಲ್ಲ ಹೇಳ್ತಾಳೆ ಅವಳು, ಕಲ್ಲಿ ಅವಳು. ಮುಲಿ ಏನ್ ಹೆಸರು ಕಣ ಮುಲಿ ಇವಳ್ಕ? ಹ್ಮ್ ಏನ್ ಹೆಸರು? ಚಿಂಟು? ಏ ಚಿಂಟು ಬೇಡ, ಬೇರೆ ಮೀರಾ? ಏ ಬೇಡ, ಬೇರೆ ಏನನ್ನ ಹೇಳು. ಆಮೇಲೆ ನಾಮಕರಣ ಮಾಡಿದಾಗ ಹೆಸರಿಡ್ತಾರೆ. ಇವಾಗ ಸದ್ಯಕ್ಕೆ ಇವಳ್ಕೊಂದು ಹೆಸರು ಹೇಳು. ಯಾರನ್ನ ಉಗ್ಗಿತಾ ಇರೋದ? ಬೀಳ್ತವೆ ಬೀಳ್ತವೆ ಬೀಳ್ತವೆ. ತೀಟಾ ಸುಬ್ಬಿ ಇವಳು, ತೀಟಾ ಸುಬ್ಬಿ. ಹ್ಮ್ ಚಿನ್ನು ಅಂತ ಕರಿಯೋಣ? ಚಿನ್ನು ಚೆನ್ನಾಗಿಲ್ಲ ಮುಲಿ, ಬೇರೆ ದೇರ್ ಮುಲಿ. ಹ್ಮ್ ಇನ್ನೇನು ಬಾನು? ಚಿನ್ನು, ಚಿಂಟು, ಆಮೇಲೆ ಹ್ಮ್ ಹೋಗು, ನಂಗೆ ಗೊತ್ತಿಲ್ಲ, ನಂಗೂ ಗೊತ್ತಿಲ್ಲ. ಬಿಡ್ಬೇಕು ಇವಳು ಮೂತಿ ಮೇಲೆ, ಬಿಡ್ಬೇಕು, ಇದು ಸರಿಯಾಗಿ ಬಿಡ್ಬೇಕು, ಪಟ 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 ಅಂತ. ಬಂಗಾರಿ, ಬಂಗಾರಿನಾ? ಚೆನ್ನಾಗದ? ಹ್ಞೂ ಚೆನ್ನಾಗದ ಬಂಗಾರಿ. ಮುಲ್ಲಿ ಅವಳಕ್ಕೂ ಬಂಗಾರಿ ಅಂತ ನೀನ್ ಹೆಸರು ಕೇಳೋದು ಇಷ್ಟ ಆಗ್ಬಿಟ್ಟದ ನೋಡ. ಇನ್ನೊಂದ್ಸರಿ ಕೂಗ ಬಂಗಾರಿ. ಬೋಲಾಡೋಳ. ಹ್ಮ್ ಓ ನೀನ್ ಬಂಗಾರಿ ಅಂತ ಹೆಸರು ಕಿರಿಕೆ ಅವಳಿಗೆ ಖುಷಿ ಆಗ್ಬಿಟ್ಟೈತೆ ನೋಡು ಮುರ್ಲಿ. ಅದೇನ ಬಂಗಾರಿ? ಹೌದಾ ನಿನ್ನ ಹೆಸರು ಬಂಗಾರಿನಾ?
ಯಾವ್ದೋ ಬೆಕ್ಕು ಮರಿ ಮಿಯಾವ್ ಮಿಯಾವ್ ಅಂತದಲ್ಲ, ಹಂಗಂತಾಳಲ್ಲ ಇವಳು. ಹ್ಞೂ, ಮಿಯಾವ್ ಮಿಯಾವ್ ಅಂತಾಳೆ.
ಏ ಏನ್ ಮಾಡ್ತಾ ಇದ್ದೀರಾ? ಅಯ್ಯೋ ಮಗು ನೋಡಮ್ಮ, ಈ ಚಳಿಯಾಗಿ ಈಚ್ ಕೆತ್ಕೊಂಬಂದಿರೋದು. ಲೇ ಯಾಕ್ರ ಮಗು ಚಳಿಯಾಗಿ ಈಚ್ ಕೆತ್ಕೊಂಬಂದಿರೋದು?
ಏನಜ್ಜಿ?
ಎಲ್ಲ ನಿಮ್ಮ ಅಮ್ಮನ?
ನಮ್ಮಮ್ಮನ ಏನೋ ಮಾಡ್ತಾ ಇರ್ಬೇಕು. ಸಂಧ್ಯಾ ಅಂತೀನೋ ನಮ್ಮ ಅಮ್ಮನ. ಯಾಕ?
ನಿಮ್ಮ ಅಜ್ಜಿ ಹತ್ತದ್ಲ ಗೌರಜ್ಜಿ?
ನಮ್ಮಜ್ಜಿನ ಬೆಂಗಳೂರಿಗೆ ಹೋಗೋಳೆ.
ಆಗಮ್ಮ ಬೆಂಗ್ಳೂರ್ಗೆ ಹೋಗೋಳಂತೆ. ಬೆಂಗ್ಳೂರ್ಗೆ ಹೋಗೋಳಂತೇನು?
ಈ ಅಜ್ಜಿ ಯಾರು?
ನಿಮ್ಮ ತಾತಾರ ಮನ್ಗ ಹೊಸ್ಕ ಬಾಡಿಗೆ ಬಂದಿರೋದಂತೆ. ಇಲ್ಲ ಹಿಂಗ ಹಂಗಾದ್ರೆ ನಿಮ್ ಗೌರಜ್ಜಿ?
ಇಲ್ಲ, ಬೆಂಗಳೂರಿಗೆ ಹೋಗೋಳೆ.
ಏನ್ ಇದಕ್ಕಿದ್ದಂಗೆ?
ಏನೋ ನಂಗೆ ಅಂತ ಹೇಳೋದು, ನಂಗೆ ತಿಳಿದು ಹೋದ್ಲು. ನಮ್ಮ ಸುಧಾಳಪ್ಪನ ಕರ್ಕೊಂಡೋದ್ನ, ನಿನ್ನೆನೆ ಹೋದ್ಲು.
ಏನೋ ಇದಕ್ಕಿದ್ದಂಗೆ?
ನಮ್ಮಪ್ಪನು ಅಜ್ಜಿ ಜಗಳ ಆಡಿದ್ರು, ಅದಕ್ಕೆ ನಾನು ನಿಮ್ಮ ಮನೆಗಿರಲ್ಲ ಅಂತ ಹೊಟ್ಟೋದ್ಲು.
ಯಾಕೋ ಜಗಳ ಆಡಿದ್ದು? ಏನಾಯ್ತಾ?
ಏನೋ ನಂಗೆ ತಿಳಿದು.
ನಿಮ್ಮ ಅಪ್ಪನು ನಿಮ್ಮ ಅಜ್ಜಿ ಜಗಳ ಆಡಿದ್ರಾ? ಏನಾಯ್ತು ಹೊಸ್ಕ ಹೇಳ್ತಾ ಇದೀಯಾ? ಯಾವತ್ತೂ ಅವಳು ಜಗಳ ಮಾಡೋಳೆ ಅಲ್ಲ.
ಏನೋ ತಿಳಿದು. ತಾತನ ಬಂದಿದ್ನು, ಶಿವಪ್ಪ ತಾತನು ಮೊನ್ನೆ. ಆವಾಗ ಅಜ್ಜಿ ನಮ್ಮ ಅಪ್ಪನು ಶಿವಪ್ಪ ತಾತನು ಏನೋ ಜೋರ್ ಜೋರಾಗಿ ಮಾತಾಡ್ತಾ ಇದ್ರು. ಏನೋ ನಂಗೆ ತಿಳಿದು.
ಓ, ಏನೋ ಜಗಳ ನಡ್ದದಪ್ಪ ಮನೆಗೂ?
ಹ್ಞೂ, ಜಗಳ ಆಡಿದ್ರು.
ಏನೋ ಜಗಳ ನಡ್ದದಮ್ಮ, ಅದಕ್ಕೆ ಅವಳು ಸಾಮಾನ್ಯವಾಗಿ ಮನೆ ಬಿಟ್ಟು ಹೋಗೋಳಲ್ಲ ಅವಳು. ಏನೋ ಹೆಚ್ಚು ಕಮ್ಮಿ ಆಗದೆ. ಹಂಗಾದ್ರೆ ಬೆಂಗಳೂರಿಗೆ ಹೋದ್ಲು. ಹ್ಞೂ ಹೋಗೋಳಂತ ನೋಡು. ಯಾವಾಗ ಬರ್ತಾಳಂತೆ?
ಏನೋ ನಂಗೆ ತಿಳಿದಜ್ಜಿ.
ಬಾಮ್ಮ ಒಳಕ್ ಹೋಗೋಣ. ಇಲ್ಲಮ್ಮ ಓದ್ತೀನಿ ನಾನು. ಯಾರು ತಿಳಿಯೋದಲ್ಲ? ಹ್ಞೂ ಹ್ಞೂ ತಿಳಿಯೋದು, ಓದ್ತೀನಿ ನಾನು. ಹ್ಞೂ ಸರಮ್ಮ ಆಯ್ತು. ನಿಮ್ಮ ಅಪ್ಪನ ಶಿವಪ್ಪ ತಾತನ ಜೊತೆಗೂ ಜಗಳ ಮಾಡಿದ್ನೇನಾ?
ಹ್ಞೂ, ಜಗಳ ಮಾಡಿದ್ನು.
ಯಾಕೋ ಬಾನು, ಏನಾಯ್ತು ಬಾನು? ಚೆನ್ನಾಗೇ ಇದ್ರಲ್ವ, ಯಾವತ್ತೂ ಜಗಳ ಮಾಡಿದವರೇ ಅಲ್ಲ.
ಏನೋ ನಂಗೆ ತಿಳಿದು. ಹ್ಞೂ.
ಏನಿರ್ಬೋದು, ಯಾವತ್ತೂ ಜಗಳ ಆಡ್ದೋರೇ ಇಲ್ಲಲ್ಲ. ಹಾಂ,
ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಬಂಗಾರಿ.
ನಿಮ್ಮ ಅಮ್ಮನ ಮನೆಗೆ ಅವಳ?
ಹ್ಞೂ, ಅವಳೆ ಸಂಧ್ಯಾ ಅಂತೀನೋ ನಮ್ಮ ಅಮ್ಮನಿಬ್ರು ಅವರೇ ಒಳಗ.
ಹ್ಞೂ ಸರಿ, ಏನು ಕೇಳ್ತೀನಿ ತಡಪ್ಪ. ಲೇ ರೂಪಾ, ರೂಪಾ.
ಎಷ್ಟೊಂದು ಮಾತಾಡ್ತಾಳೆ ನೋಡು ಬಾನು ಇವಳು. ಹ್ಞೂ, ಮಾತಾಡ್ತಾಳೆ ಇವಳು, ಮಾತಾಡ್ತಾಳೆ, ಮಾತನ್ ಮಳ್ಳಿ ಇವಳು. ಮೂತಿ ನೋಡಿ ಹೆಂಗಿಕೊಂಡವಳೆ. ಏನದು ಲೇ ಬಂಗಾರಿ? ಏಯ್, ಮೂತಿ ಮೇಲೆ ಹಾಕ್, ಮೂತಿ ಮೇಲೆ ಹಾಕ್ಬೇಕು ಇವಳ್ಗ. ಮೂತಿ ಮೇಲೆ ಹೊಡಿಬೇಕಂತ ನೋಡ್ದ ಮಕ್ಕ ಹೆಂಗಿಕೊಂತಾಳೆ ಇವಳು. ಕಳ್ಳಿ ಇವಳು. ಹೊಡಿಯಲ್ಲ, ಸುಮ್ಮನೆ ಇರೇ, ತಮಾಷೆ ಕೇಳಿದ್ದು. ಏ ಮುಚ್ಚು ಬಾಯ್, ಮುಚ್ಚು ಬಾಯ್, ಮುಚ್ಚು ಬಾಯ್.
ಮುಂದುವರಿಯುವುದು.